ನವಲಗುಂದ: ಶಿಕ್ಷಣ ಇಲಾಖೆಯ ಪರವಾನಗಿ ಇಲ್ಲದೆ ಅನಧಿಕೃತ ಟ್ಯೂಟರಿಯಲ್ ನಡೆಸುತ್ತಿರುವ ಪಟ್ಟಣದ ವಿದ್ಯಾಜ್ಯೋತಿ ಟ್ಯೂಟರಿಯಲ್ ಶಾಲೆಯ ಪರವಾನಗಿಯನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ಸೋಮವಾರ ಕರುನಾಡು ವಿಜಯಸೇನೆ ಪದಾಧಿಕಾರಿಗಳು ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ತಾಲೂಕಾ ಅಧ್ಯಕ್ಷ ಅರುಣಕುಮಾರ ಸುಣಗಾರ ಮಾತನಾಡಿ, ವಿದ್ಯಾಜ್ಯೋತಿ ಟ್ಯೂಟರಿಯಲ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಧಾರವಾಡ ಉಪನಿರ್ದೇಶಕರಿಗೆ ಒಂದು ವರ್ಷದಿಂದ ದೂರು ಸಲ್ಲಿಸಿದರೂ ಇದುವರೆಗೂ ಯಾವೊಬ್ಬ ಅಧಿಕಾರಿಗಳೂ ಭೇಟಿ ನೀಡಿಲ್ಲ. ಶಿಕ್ಷಣ ಇಲಾಖೆ ಇದುವರೆಗೂ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಈ ವಸತಿ ಟ್ಯೂಟರಿಯಲ್ ಅಧಿಕಾರಿಗಳು ಸ್ಥಾನಿಕವಾಗಿ ಖುದ್ದು ಭೇಟಿ ನೀಡಿ ಟ್ಯೂಟರಿಯಲ್ ಸಂಬಂಧಿಸಿದ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅನಧಿಕೃತ ಟ್ಯೂಟರಿಯಲ್ ಪರವಾನಗಿಯನ್ನು ಈ ತಕ್ಷಣ ಹಿಂಪಡೆದು ಹಣ ದೋಚುತ್ತಿರುವ ಸಂಸ್ಥೆಯ ವಿರುದ್ಧ ಕಟ್ಟುನಿಟ್ಟಾಗಿ ಕಾನೂನು ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಕುಮಾರ ಲಕ್ಕಮ್ಮನವರ, ಪ್ರಕಾಶ ಗೊಂದಳೆ, ನಿಂಗಪ್ಪ ಕೆಳಗೇರಿ, ರಮೇಶ ಮಾದರ, ರವಿ ಹುಣಶಿಮರದ, ಶಿವು ಪೂಜಾರ್, ಮುತ್ತು ದೊಡ್ಡಮನಿ, ಶಿವು ನಾಯ್ಕರ, ಕಾರ್ತಿಕ ಸವದತ್ತಿ, ರವಿ ಗಡ್ಡಿ, ವಿಠ್ಠಲ ಶೇಲೆನ್ನವರ, ಪ್ರಜ್ವಲ್ ತೆಲಿ, ಶಿವು ಹೆಬ್ಬಾಳ, ಶರತ್ ಬಸವಂತಕರ ಇತರರು ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿದ್ದಾರೆ.
ವಿದ್ಯಾಜ್ಯೋತಿ ಕೋಚಿಂಗ್ ಸೆಂಟರ್ ವಸತಿ ಶಾಲೆ ಅವ್ಯವಹಾರದ ಕುರಿತು ನಾವು 3 ದಿನಗಳ ಕಾಲ ಆತು ಉಪವಾಸ ಸತ್ಯಾಗ್ರಹವನ್ನು ಇನ್ನ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ನಮಗ ಯಾವುದೇ ತರದ DDPI ಬರ್ಬೇಕಂತೇಳಿ CPI ಸಾಹೇಬರಿಗೆ, ಒಳ್ಳೆ BO ಆಫೀಸರ್ಗೆ ಮುಂಚಿತವಾಗಿ ಮನವಿ ಪತ್ರವನ್ನು ಸಲ್ಲಿಸಿದ್ವಿ. DDPI ಅವರು ತಮ್ಮ ಸ್ಟಾಫನ್ನು ಕಳಿಸಿ ಕ್ಯಾಟ ಹಾರ್ಕಿ ಉತ್ತರ ಕೊಟ್ಟು ಹೋಗಿದ್ದಾರೆ. ಅವ್ರ ಲೆಟರ್ ತಗೋರಿ, 7 ದಿನ ನಮಗ ಕಾಲಾವಕಾಶ ಕೊಡ್ರಿ. ನಾವು 2022ರಾಗಿಂತ ನಾವು ಹೋರಾಟ ಮಾಡಾಕತ್ತೇವಿ. ಇಷ್ಟು ದಿನ ಏನ್ ಮಾಡಿದ್ರಿಪ್ಪ? 20 ಮನವಿ ಪತ್ರನ ಸಲ್ಲಿಸಿದೇವಿ. ಒಂದ್ ಬಾರಿ ಮತ್ತ ಉಪವಾಸ ಸತ್ಯಾಗ್ರಹ ಅವಾಗೂ ಬರ್ತೇನೆ, ನಾಳೆ ಬರ್ತೇನೆ ಅಂತಂದವ್ರು ಬರೀ ಹಾರ್ಕಿ ಉತ್ತರನ ಕೊಡಕತ್ತಾರ. ಹಾಗಾಗಿ ನಾವು ಉಪವಾಸ ಸತ್ಯಾಗ್ರಹನ DDP ಅವ್ರು ಬರೋ ಮಟನು ಕೈ ಬಿಡಂಗಿಲ್ಲ. ಅದು ಏನ್ ಅನ್ನೋದು ನಮಗೆ ಹೇಳ್ಬೇಕ. ಸರಿ ಇದ್ರ ಸರಿ ಐತಿ ಅಂತೇಳಿ ಬರ್ದು ಕೊಟ್ಟು ಹೋಗ್ಲಿ, ತಪ್ಪೈತಿ ಅಂತ ರದ್ದು ಮಾಡ್ರಿ ಅಂತೇಳಿ ಬರ್ದು ಕೊಟ್ಟು ಹೋಗೋ ಮಟನು ನಮ್ಮ ಉಪವಾಸ ಸತ್ಯಾಗ್ರಹ ನಾವು ಬಿಡಂಗಿಲ್ಲ, ಮುಂದುವರಿಸ್ತೇವೆ ನಾವು.
ಇಂದು ನಾವು ಕನ್ನಡ ದಲಿತ ಸಂಘರ್ಷ ವತಿಯಿಂದ ಏನಿದು ವಿಜಯ ಸೇನೆ ಸಂಘಟನೆದವು 3 ದಿನ ಸತತವಾಗಿ ಕುಂತು ಏನು ವಿದ್ಯಾಜ್ಯೋತಿ ವಸತಿ ಕೋಚಿಂಗ್ ಸೆಂಟರ್ ಏನೈತಲ್ಲ, ಅವ್ರು 2022ರಿಂದ ಹೋರಾಟ ಮಾಡ್ತಾ ಇದ್ರಂತ. ಅದೇನು ಅಕ್ರಮವೋ ಸಕ್ರಮವೋ ಅದೇನೈತಲ್ಲ, DDP ಅವರು, BO ಅವರು, ತಾಲೂಕು ತಹಸೀಲ್ದಾರರು ಇದಕ್ಕೆ ಇರ್ತಾರ ಸಂಬಂಧಪಟ್ಟಂತವ್ರು. ಪಾಪ ಅವ್ರು 3 ದಿನ ಸಂಘಟಿತವ್ರು ಕುಂತು ಅದಕ್ಕೆ ನಾವು ಬಂದು ಬೆಂಬಲ ಕೊಟ್ಟಿದ್ದೀವಿ. ಈಗ ನಮ್ದೇನು ಒತ್ತಾಯ ಅಂತಂದ್ರ, ಆದಷ್ಟು ಬೇಗ ಪೊಲೀಸ್ ಇಲಾಖೆದವರು, ತಹಸೀಲ್ದಾರ್ ಅವರು, ಇದು ಸಂಬಂಧಪಟ್ಟಂತವ್ರನ್ನ DDPI ಅವ್ರು ಬರ್ಬೇಕು. ಇಲ್ಲ ಇಲ್ಲ ಅಂತ DC ಅವ್ರು ಬರ್ಬೇಕು. ಅದಕ್ಕೇನ್ ತೊಂದ್ರೆ ಇಲ್ಲ. ಅವ್ರು ಬಂದ ನಡೀತಿ. DC ಅವ್ರು ಬಂದ್ರು ಬಂದ್ ಮನೆಗೆ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ 3 ದಿನ ಆತ್ ಉಪವಾಸ ಪಾಪ ಕುಂತಾರ ಅವ್ರು. ಅದಕ್ಕೆ ನಾವು ಸಂಘಟನೆದವ್ರು ಸಂಘಟನೆ ಎಲ್ಲರೂ ಒಂದಾಗಿರ್ತೀವಿ. ಅದಕ್ಕೆ ಮತ್ತೆ ನಮ್ಮ ಸಂಘಟನೆ ಬೆಂಬಲ ಕೊಡ್ರಿ ಅಂತೇಳಿ ಅದಕ್ಕೆ ನಾವು ಬಂದು ಬೆಂಬಲ ಕೊಟ್ಟಿದ್ದೀವಿ. ಈಗ DDP ಅವ್ರು ಬಂದು ಮನವಿ ತಗೊಂತಾರೋ, ಯಾರು ಬರ್ತಾರೆ, DC ಅವ್ರು ಬರ್ಮಟ ನಾವು ಇಲ್ಲೇ ಕುಂದಿರ್ತೇವೆ.